ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು ನಾವು ಒಂದು ಭಗವದ್ಗೀತದಿಂದ ಒಂದು ಶ್ಲೋಕ, ಒಂದು ಶಕ್ತಿ ಉಳ್ಳ ಶ್ಲೋಕನ ನೋಡೋಣ ಬನ್ನಿ. ಅದು ನಮ್ಮ ಜೀವನಕ್ಕೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ವಿಡಿಯೋ ಬಂದು ಎಲ್ಲ ಸ್ಟೂಡೆಂಟ್ಸ್ಗೆ, ಎಲ್ಲ ವರ್ಕಿಂಗ್ ಪ್ರೊಫೆಷ್ನಲ್, ಎಲ್ಲ ಬಿಸ್ನೆಸ್ ಮ್ಯಾನ್ ಆಗಲಿ, ಎಲ್ಲರಿಗೂ ರಿಯಲ್ ಲೈಫಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿ, ಯಾಕೆಂದರೆ ಕೃಷ್ಣನ ಮಾತುಗಳು ಯಾವತ್ತೂ ನಮಗೆ ಸೋಲಕ್ಕೆ ಬಿಡಲ್ಲ. ಸೊ ನಾವು ಯಾವಾಗಾದರೂ ಈ ಸಿಚುವೇಶನ್ನ ಫೇಸ್ ಮಾಡಿರ್ತೀವಿ. ಯಾವುದಂದರೆ ತುಂಬ ಕನ್ಫ್ಯೂಸ್ ಆಗಿರ್ತೀವಿ ಲೈಫಲ್ಲಿ, ನಾವು ತುಂಬ ಭಯ ಆಗಿರ್ತೀವಿ, ನಾವು ನಮ್ಮ ಬಗ್ಗೆನೇ ನಾವು ಡೌಟ್ ಪಡ್ತಾ ಇರ್ತೀವಿ. ಸೊ ಇದೇ ರೀತಿ ಸಾವಿರಾರು ವರ್ಷದಿಂದ ಅರ್ಜುನ ಕೂಡ ಫೇಸ್ ಮಾಡಿರ್ತಾರೆ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಅರ್ಜುನ ತುಂಬ ಕನ್ಫ್ಯೂಸ್ ಆಗಿರ್ತಾರೆ, ತುಂಬ ಟೆನ್ಷನ್ ಆಗಿರ್ತಾರೆ, ತುಂಬ ಭಯ ಆಗಿರ್ತಾರೆ, ತುಂಬ ಗಿಲ್ಟ್ ಫೀಲ್ ಆಗಿರುತ್ತೆ, ತುಂಬ ಎಮೋಷನ್ ಆಗಿರ್ತಾರೆ. ಸೊ ಅವರಿಗೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಸೇಮ್ ನಾವು ಕೂಡ ಅದನ್ನೆಲ್ಲ ಡೈಲಿ ಲೈಫಲ್ಲಿ ಫೇಸ್ ಮಾಡಿರ್ತೀವಿ. ಹಾಗಾಗಿ ಆವಾಗ ಕೃಷ್ಣ ಅರ್ಜುನಗೆ ಏನು ಹೇಳಿದ್ರು ಅಂತ ಈ ಶ್ಲೋಕದಿಂದ ನಮಗೆ ಗೊತ್ತಾಗುತ್ತೆ. ಓ ಗೋವಿಂದನೇ, ಯಾರು ಸುಖಕ್ಕಾಗಿ ನಾವು ರಾಜ್ಯವನ್ನೆಲ್ಲ, ಭೋಗಗಳನ್ನೆಲ್ಲ ಅಥವಾ ಈ ಜೀವನಗಳನ್ನೆಲ್ಲ ಬಯಸುತ್ತೇವೋ ಅವರೇ ಈಗ ತಮ್ಮ ಪ್ರಾಣ ಮತ್ತು ಆಸ್ತಿ ಪಾಸ್ತಿಗಳ ಮೇಲೆ ಆಸೆಯನ್ನು ತೋರದೆ ಈ ಯುದ್ಧ ಭೂಮಿಯಲ್ಲಿ ನಮ್ಮ ಎದುರು ನಿಂತಿದ್ದಾರೆ. ನಮಗೆ ಆ ರಾಜ್ಯದಿಂದಾಗಲಿ, ಸುಖದಿಂದಾಗಲಿ ಅಥವಾ ಈ ಜೀವನದಿಂದಾಗಲಿ ಏನು ಪ್ರಯೋಜನ? ಓ ಮಧುಸೂದನೆ, ಅಲ್ಲಿ ನೋಡು, ನನ್ನ ಗುರುಗಳು, ತಂದೆಯಂದಿರು, ಮಕ್ಕಳು, ಅಜ್ಜಂದಿರು, ಸೋದರ ಮಾವಂದಿರು, ಎಲ್ಲ ಸಂಬಂಧಿಕರು ನನ್ನ ಮುಂದೆ ನಿಂತಿದ್ದಾರೆ ಯುದ್ಧ ಮಾಡಲು. ನಾನು ಅವರನ್ನು ಹೇಗೆ ಕೊಲ್ಲಲಿ? ಈ ಶ್ಲೋಕ ಒಂದು ಚಾಪ್ಟರ್ 1 32 to 34 ಭಾಗದಲ್ಲಿ ಅರ್ಜುನ ಕೃಷ್ಣನಿಗೆ ಹೇಳುವ ಮಾತುಗಳು. ಆವಾಗ ಕೃಷ್ಣ ಹೇಳ್ತಾರೆ, ಕರ್ಮ ಮಾಡೋದು ನಿನ್ನ ಕೆಲಸ, ಅದು ನಿನ್ನ ಡ್ಯೂಟಿ. ಸೊ ನೀನು ಧರ್ಮಕ್ಕಾಗಿ ಹೋರಾಡ್ತಾ ಇದೆಯಾ, ನೀನು ಧರ್ಮಕ್ಕಾಗಿ ಫೈಟ್ ಮಾಡ್ತಾ ಇದೆಯಾ. ಸೊ ನೀನು ನಿನ್ನ ಡ್ಯೂಟಿ ಆಗಿ ನೀನು ಮಾಡಲೇಬೇಕು ಯುದ್ಧನ. ಆದರೆ ಅದರಿಂದ ಔಟ್ಕಮ್ ಏನಾಗುತ್ತೆ, ಆ ರಿಸಲ್ಟ್ ಏನಾಗುತ್ತೆ, ಅದು ನಿನ್ನ ಕೈಯಲ್ಲಿಲ್ಲ. ಸೊ ಯಾವತ್ತೂ ನಾವು ನಮ್ಮ ಔಟ್ಕಮ್ ರಿಸಲ್ಟ್ಗೋಸ್ಕರ ಅಟ್ಯಾಚ್ ಆಗಬಾರ್ದು. ನಾವು ಏನು ಬರುತ್ತೆ ನಮ್ಮ ರಿಸಲ್ಟು, ನಾವು ಮಾಡೋ ಕೆಲಸ ಅಷ್ಟೇ ಮಾಡಬೇಕು, ಮತ್ತು ಬರೋ ರಿಸಲ್ಟ್ ಎಲ್ಲ ನಾವು ಕೃಷ್ಣನ ಮೇಲೆ ಹಾಕಬೇಕು. ನಮ್ಮ ನಿಜ ಜೀವನದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸ್ ಈಗ ಓದ್ತಾ ಇರ್ತಾರೆ.
ಅವರು ಚೆನ್ನಾಗೆ ಎಲ್ಲ ಓದ್ತಾ ಇರ್ತಾರೆ, 1-2 ಮಂತ್ಸಿಂದ ಚೆನ್ನಾಗಿ ಓದ್ತಾ ಇರ್ತಾರೆ. ಓದಾದಮೇಲೆ ಅವರಿಗೆ ಎಕ್ಸಾಮ್ ಬರೆದಾದ್ಮೇಲೆ ಅವ್ರಿಗೆ ರಿಸಲ್ಟ್ ಏನು ಬರುತ್ತೆ ಅಂತ ಸ್ವಲ್ಪ ಭಯ ಇರುತ್ತೆ. ಸೊ ನೀನು ಮಾಡೋ ಕೆಲಸ ನೀನು ಚೆನ್ನಾಗಿ ಮಾಡಿದ್ಯಾ, ನೀನು ಓದಿದ್ಯಾ, ನೀನು ಸುಮ್ಮನೆ ನೀನು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿಲ್ಲ. ನೀನು ಏನು ಓದದೆ ನೀನು ಹೋಗಿ ನೀನು ಎಕ್ಸಾಮ್ ಬರೆದ್ಮೇಲೆ ಇಲ್ಲ ನಾನು ಏನು ಓದೇ ಇಲ್ಲ, ಜಸ್ಟ್ ಎಕ್ಸಾಮ್ ಬರೆದಿದ್ದೀನಿ ಅಂತ ಹಂಗೆ ಮಾಡಲಿ ಆಗಲ್ಲ. ಅದು ಆಮೇಲೆ ನಾನು ಕೃಷ್ಣನ ಮೇಲೆ ಹಾಕ್ಲಿಕ್ಕಾಗಲ್ಲ. Because ನೀನು ಅಲ್ಲಿ ತಪ್ಪು ಮಾಡಿದ್ಯಾ, ನೀನು ಓದಬೇಕು, ನೀನು ನಿನ್ನ ಕರ್ತವ್ಯ ನೀನು ಮಾಡು, ನೀನು ಓದ್ಕೊಂಡು ನೀನು ಹೋಗಿ ನೀನು ಬರೀ ಎಕ್ಸಾಮು. ಆವಾಗ ನಿನಗೆ ರಿಸಲ್ಟ್ ಬಗ್ಗೆ ನೀನು ಚಿಂತೆ ಮಾಡಬೇಡ. ರಿಸಲ್ಟು ನಿನ್ನ ಕೈಯಲ್ಲಿಲ್ಲ, ಅದು ನೀನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ಅದು ಎಲ್ಲ ಕೃಷ್ಣನ ಕಂಟ್ರೋಲ್ ಮಾಡ್ತಾರೆ. ನೀನು ನಿನ್ನ ಅದನ್ನು ಪೂರ್ತಿ ನೀನು ಕೃಷ್ಣನ ಮೇಲೆ ಹಾಕಬೇಕು. ಸೊ ಅದನ್ನು ನಾವು ರಿಯಲ್ ಲೈಫಲ್ಲಿ ನಾವು ಎಲ್ಲ ಸ್ಟೂಡೆಂಟ್ಸ್ ಆಗಿ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡ್ತೇವೆ. ಸೊ ಮತ್ತೊಂದು ಎಕ್ಸಾಂಪಲ್ ಅಂದರೆ, ಕೆಲಸದಲ್ಲಿ ನಾವು ತುಂಬ ಕಷ್ಟಪಟ್ಟು ನಾವು ಹಾರ್ಡ್ ವರ್ಕ್ ಮಾಡಿ ಕೆಲಸ ಮಾಡ್ತಾ ಇರ್ತೇವೆ ಕಂಪ್ನಿಯಲ್ಲಿ. ಆವಾಗ ಏನಾಗುತ್ತೆ, ನಮಗೆ ಪ್ರಮೋಷನ್ ಸಿಗಲ್ಲ, ಗ್ರೋತ್ ಇರಲ್ಲ ಇನ್ನು. ಸೊ ಅದು ನಮಗೆ ಟೆನ್ಷನ್ ಆಗುತ್ತೆ, ಇಷ್ಟು ವರ್ಷ ಆಯಿತು ನನಗಿನ್ನೂ ಸಿಕ್ಕಿಲ್ಲಲ್ಲ, ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿದರೂ ನನಗೇನು ಸಿಕ್ಕಿಲ್ಲ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ರಿಸಲ್ಟ್ಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ಕಷ್ಟಪಟ್ಟು ಕೆಲಸ ಮಾಡಿರೋದು ಎಲ್ಲೂ ಹೋಗಲ್ಲ. ಅದೇ ಕೃಷ್ಣ ಹೇಳೋದು ನಮಗೆ ಭಗವದ್ಗೀತೆಯಲ್ಲಿ, ನೀನು ಕಷ್ಟಪಟ್ಟಿದ್ದು ಎಲ್ಲೂ ವೇಸ್ಟ್ ಆಗಲ್ಲ, ಅದು ನಿನಗೆ ಸಿಕ್ಕೇ ಸಿಗುತ್ತೆ. ಆದರೆ ಸ್ವಲ್ಪ ಟೈಮ್ ತೊಗೊಳತ್ತೆ ಅದಕ್ಕೆ. ಮೇ ಬಿ ನಿನಗೆ ಸಿಗುತ್ತೆ, ಲೇಟಾಗಿ ಸಿಗುತ್ತೆ, ಬಟ್ ಜಾಸ್ತಿನೇ ಸಿಗ್ಬೋದು, ಹೇಳೋಕ್ಕಾಗಲ್ಲ ಅಂತ ಕೃಷ್ಣ ನಮಗೆ ಈ ಶ್ಲೋಕದಿಂದ ಹೇಳ್ಕೊಡ್ತಾರೆ. ಸೊ ಈ ಶ್ಲೋಕದಿಂದ ನಾವು ನಮ್ಮ ರಿಯಲ್ ಲೈಫಲ್ಲಿ ಎಷ್ಟು ಅಪ್ಲಿಕೇಬಲ್ ಆಗುತ್ತೆ ಅಂತ ನೋಡಿ ಗೈಸ್. ಸೊ ನಾವು ಕೂಡ ಇದನ್ನು ನಾವು ಫಾಲೋ ಮಾಡಿದರೆ ನಾವು ಕೂಡ ನಮಗೆ ಯಾವ ಟೆನ್ಷನ್ನು, ನಮ್ಮ ಕನ್ಫ್ಯೂಷನ್ನು, ಯಾವ ಭಯ ಕೂಡ ನಮಗೆ ಇರಲ್ಲ. ಸೊ ಈ ಅರ್ಜುನ ಕೃಷ್ಣಂಗೆ ಹೇಳ್ತಾನೆ, ಅಲ್ಲಿ ನೋಡು, ನಮ್ಮವರು ಎಲ್ಲರೂ ಯುದ್ಧಕ್ಕೆ ನಿಂತಿದ್ದಾರೆ, ನಮ್ಮ ಸಂಬಂಧಿಕರು ಅವರು, ಅವರೆಲ್ಲ ನನ್ನ ರಿಲೇಟಿವ್ಸ್. ಸೊ ಅವ್ರ ಮೇಲೆ ನಾನು ಯುದ್ಧ ಹೆಂಗೆ ಮಾಡಲಿ, ಅವ್ರನ್ನ ನಾನು ಹೆಂಗೆ ಸಾಯಿಸಲಿ, ಸಾಯಿಸಿ ನನಗೇನು ಸಿಗುತ್ತೆ, ನನಗೆ ಖುಷಿಯಲ್ಲಿ ಸಿಗುತ್ತೆ ಅವ್ರನ್ನೆಲ್ಲ ಸಾಯಿಸಿ, ಅವ್ರು ನನ್ನ ಸಂಬಂಧಿಕರು, ನನ್ನ ಬ್ಲಡ್ ಅವರು, ಅವ್ರನ್ನ ನಾನು ಹೆಂಗೆ ಸಾಯಿಸೋಕ್ಕಾಗತ್ತೆ ಸ್ವಾಮಿ ಅಂತ ಅರ್ಜುನ ಹೇಳಿದಾಗ ಕೃಷ್ಣ ಹೇಳ್ತಾರೆ, ನಿಮ್ಮವರ ಅವನು, ನಿಮ್ಮವರ ಅಂತ ಎರಡು ಸತಿ ಕೇಳ್ತಾರೆ ಕೃಷ್ಣ. ಅರ್ಜುನ ಅಂತಾರೆ, ಹೌದು ನಮ್ಮವರೇ ಅಲ್ವಾ, ಹಾಗಾದರೆ ನಿನ್ನ ಎದುರು ಯಾಕೆ ನಿಂತಿದ್ದಾರೆ? ನಿಮ್ಮವರಾದರೆ ನಿನ್ನೊಟ್ಟಿಗಿರ್ಬೇಕಿತ್ತಲ್ಲ, ನಿನ್ನ ಜೊತೆ ನಿನಗೆ ಸಪೋರ್ಟ್ ಮಾಡೋಕ್ಕೆ ನಿಂತ್ಕೋಬೇಕಿತ್ತಲ್ಲ, ನೀನು ಅವ್ರ ಬಗ್ಗೆ ಕೇರ್ ಮಾಡ್ತೀಯಾ? ಹೌದು. ಅವರು ನಿನ್ನ ಬಗ್ಗೆ ಕೇರ್ ಮಾಡ್ತಾರೆ, ಹೌದು. ಬಟ್ ಯಾಕೆ ನಿನ್ನ ಎದುರು ನಿಂತಿದ್ದಾರೆ ಯುದ್ಧ ಮಾಡೋಕ್ಕೆ? ಆವಾಗಲೇ ಯೋಚನೆ ಮಾಡಬೇಕು ಅರ್ಜುನ, ನೀನು ಈಗ ನೀನು ನಿನ್ನ ಬಗ್ಗೆ ಅಷ್ಟೇ, ನೀನು ಯುದ್ಧ ಮಾಡೋದು ಹೇಗೆ, ನೀನು ಯುದ್ಧ ಮಾಡಬೇಕು, ನಿನ್ನ ಕರ್ಮ ಹೇಗೆ ಮಾಡಬೇಕು, ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಬೇಕು ನೀನು. ನೀನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬಾರ್ದು. Because ಅವ್ರು ಯಾರು ನಿಮ್ಮವ್ರಲ್ಲ. ಈಗ ನಿಮ್ಮವರಾಗಿದ್ದರೆ ಅವರು ನಿನ್ನೊಟ್ಟಿಗೆ ನಿಂತ್ಕೊಂಡು ನಿನಗೆ ಇದು ನಿನ್ನೊಟ್ಟಿಗೆ ಸಪೋರ್ಟ್ ಮಾಡ್ತಾಯಿದ್ರು, ನಿನಗೆ ಹೆಲ್ಪ್ ಮಾಡ್ತಾಯಿದ್ರು, ನಿನ್ನ ಬಗ್ಗೆ ಕೇರ್ ಮಾಡ್ತಾಯಿದ್ರು. ಬಟ್ ಅವ್ರು ಯಾಕೆ ನಿನ್ನ ಎದುರು ನಿಂತಿದ್ದಾರೆ? ಇದರಲ್ಲೇ ಅರ್ಥ ಮಾಡ್ಕೋಬೇಕು ನಾವು ಬೇರೆಯವ್ರ ಬಗ್ಗೆ, ಬೇರೆಯವ್ರು ಏನು ಹೇಳ್ತಾರೆ, ಬೇರೆಯವ್ರು ಏನು ಮಾತಾಡ್ತಾರೆ ಅಂತ ನಾವು ಯಾವತ್ತೂ ನಮ್ಮ ಲೈಫಲ್ಲಿ ಚಿಂತೆ ಮಾಡಬಾರ್ದು ಅಂತ ಈ ಶ್ಲೋಕದಲ್ಲಿ ಇದೂ ಹೇಳುತ್ತೆ. ನಾವು ಈ ಶ್ಲೋಕದಿಂದ ಒಂದು ಪವರ್ಫುಲ್ ಲೆಸನ್ನ ಕಲಿತೀವಿ. ಏನಂದರೆ, ಯಾವತ್ತೂ ನಾವು ಟೆನ್ಷನ್ ಆಗಲಿ, ಕನ್ಫ್ಯೂಷನ್ ಆಗಲಿ, ಭಯ ಆಗಲಿ ಬಂದಾಗ ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡಲೇಬೇಕು. ಸೊ ನಾವು ರಿಸಲ್ಟ್ ಬಗ್ಗೆ ಟೆನ್ಷನ್ ಮಾಡದೆ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಮಾಡಿಬಿಟ್ಟು ಪೂರ್ತಿ ನಾವು ಉಳಿದಿದ್ದು ರೆಸ್ಟ್ ಎಲ್ಲದು ನಾವು ದೇವ್ರ ಮೇಲೆ ಹಾಕಿಬಿಟ್ರೆ ಭಾರ, ಆವಾಗ ನಮಗೆ ಆ ಟೆನ್ಷನ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಯಾವತ್ತೂ ನಾವು ಮತ್ತೊಂದು ಏನು ಅಂದರೆ, ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ದು, ಕಷ್ಟಪಟ್ಟು ನಾವು ಏನು ಮಾಡಿರ್ತೀವಿ ಅದು ಎಲ್ಲೂ ವೇಸ್ಟ್ ಆಗಲ್ಲ, ಯಾವತ್ತೂ ವೇಸ್ಟ್ ಆಗಲ್ಲ. ಹಾಗಾಗಿ ಈ ಶ್ಲೋಕ, ಸೊ ಗೈಸ್, ನಿಮಗೆ ಈ ಶ್ಲೋಕ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಆಮೇಲೆ ಕಮೆಂಟಲ್ಲಿ ತಿಳಿಸಿ ಈ ಶ್ಲೋಕ ನಿಮ್ಮ ರಿಯಲ್ ಲೈಫಲ್ಲಿ ಎಲ್ಲಿ ಅಪ್ಲಿಕೇಬಲ್ ಆಗಿದೆ ಅಂತ. ನಮಸ್ಕಾರ.